ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಆಸ್ ಎ ಇನ್ವೆಸ್ಟರ್ ಎಲ್ರಿಗೂ ಗೊತ್ತಿರಲೇಬೇಕಾಗಿರುವಂಥ ಒಂದು ವಿಷಯನ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದೇನಂತಂದ್ರೆ, ನಾವೆಲ್ಲರೂ ಹಲವಾರು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇರ್ತೀವಿ. ಇನ್ ಕೇಸ್ ಅದರಲ್ಲಿ ಯಾವುದಾದ್ರೂ ಒಂದು ಕಂಪನಿ ಮುಳುಗಿದ್ರೆ ಆಸ್ ಎ ಶೇರ್ ಹೋಲ್ಡರ್ ನಮಗೇನು ಸಿಗುತ್ತೆ ಅಥವಾ ನಮಗೆ ಎಷ್ಟು ಹಣ ಸಿಗುತ್ತೆ, ಎಷ್ಟು ಸಿಗಬಹುದು ಅನ್ನೋದ್ರ ಬಗ್ಗೆ ಎಲ್ರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ. ಹಾಗೆ ಈ ವಿಷಯ ಎಲ್ರಿಗೂ ಖಂಡಿತ ಗೊತ್ತಿರಲೇಬೇಕಾಗಿರುವಂಥ ವಿಷಯ ಅಂತ ಹೇಳ್ಬೋದು. ಅದ್ರ ಬಗ್ಗೆ ರೂಲ್ಸ್ ಏನ್ ಹೇಳುತ್ತೆ, ಆಸ್ ಎ ಇನ್ವೆಸ್ಟರ್ ಅಥವಾ ಈಕ್ವಿಟಿ ಶೇರ್ ಹೋಲ್ಡರ್ ನಮ್ಗೆ ಏನ್ ಸಿಗುತ್ತೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಯೂಶಲಿ ಯಾವ್ದಾದ್ರು ಒಂದು ಕಂಪನಿ ಮುಳುಗಿದ್ರೆ ಅದನ್ನ ಲಿಕ್ವಿಡೇಟ್ ಮಾಡ್ತಾರೆ. ಈ liquidation ಪ್ರೊಸೀಜರ್ ಅಂತಂದ್ರೆ ನೋಡ್ಬೋದು ನೀವು ಇಲ್ಲಿ, the process of bringing a business to an end and distributing its assets to claimants. ಅಂದ್ರೆ ಕಂಪನಿಯ ಆಸ್ತಿ ಪಾಸ್ತಿಯನ್ನ ಮಾರಾಟ ಮಾಡಿ ಬಂದಂತ ಹಣವನ್ನ ಯಾರ್ಯಾರಿಗೆ ಕೊಡಬೇಕಾಗುತ್ತೋ ಅಂತವರಿಗೆ ತಲುಪಿಸುವಂಥದ್ದು. ಆದ್ರೆ ಈ liquidation ಅಲ್ಲಿ ಎರಡು ಟೈಪ್ಸ್ ಇರುತ್ತೆ. ಮೇಜರ್ ಆಗಿ ಟೂ ಟೈಪ್ಸ್ ಆಫ್ liquidation ಇರುತ್ತೆ. ಒಂದು ಕಂಪಲ್ಸರಿ liquidation, ಇನ್ನೊಂದು ವಾಲಂಟರಿ liquidation. ಕಂಪಲ್ಸರಿ liquidation ಅಂತಂದ್ರೆ ಕಂಪನಿ ಲಾಸ್ ಅಲ್ಲಿದೆ, ಸಾಲ ಮಾಡ್ಕೊಂಡಿದೆ, ಆ ಸಾಲವನ್ನ ತೀರ್ಸಕ್ ಆಗ್ತಾ ಇಲ್ಲ. ಆಗ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಬಂದು ಎನ್ ಸಿ ಎಲ್ ಟಿ ನಲ್ಲಿ ಅಪ್ಲಿಕೇಶನ್ ಹಾಕೊಂಡು ಇದನ್ನ ಲಿಕ್ವಿಡೇಟ್ ಮಾಡಿ ನಮ್ಮ ಸಾಲವನ್ನ ತೀರಿಸಿ ಅಂತ ಕೇಳೋದು. ಇದು ಕಂಪಲ್ಸರಿ liquidation ಆಗುತ್ತೆ. ವಾಲಂಟರಿ liquidation ಅಂತಂದ್ರೆ ಸ್ವತಃ ಕಂಪನಿಯ ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡಿ ಮಾರ್ಕೆಟ್ ಇಂದ ಡಿಲಿಸ್ಟ್ ಮಾಡೋದು. ಆದ್ರೆ ಇದಕ್ಕೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಬೇಕಾಗುತ್ತೆ. ಇಲ್ಲಿ ಒಂದು ಪ್ರೈಸ್ ಅನ್ನ ಫಿಕ್ಸ್ ಮಾಡ್ತಾರೆ according to valuation. Per share ನಾವು ಇಷ್ಟು ರುಪೀಸ್ ಕೊಡ್ತೀವಿ, ನೀವು ಶೇರ್ ಹೋಲ್ಡರ್ಸ್ ಶೇರ್ ಅನ್ನ ವಾಪಸ್ ಕೊಡಿ ಅಂತ. ಶೇರ್ ಹೋಲ್ಡರ್ಸ್ ಎಲ್ಲ ಒಪ್ಪಿ ಕೊಟ್ರೆ ಕಂಪನಿ ಡಿಲಿಸ್ಟ್ ಆಗುತ್ತೆ ಮಾರ್ಕೆಟ್ ಇಂದ. ಇನ್ ಕೇಸ್ ಶೇರ್ ಹೋಲ್ಡರ್ಸ್ ಒಪ್ಪದೆ ಕೊಡದೇ ಇದ್ರೆ ಆಸ್ ಯೂಶುವಲ್ ಮಾರ್ಕೆಟ್ ಅಲ್ಲಿ ಕಂಟಿನ್ಯೂ ಆಗುತ್ತೆ, ಡಿಲಿಸ್ಟಿಂಗ್ ಫೇಲ್ ಆಗುತ್ತೆ. ಸೊ ಈ ರೀತಿ ಇರುತ್ತೆ voluntary liquidation. But compulsory liquidation ನಾನು ಅವಾಗಲೇ ಹೇಳಿದಾಗೆ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಂಥ ಸಮಯದಲ್ಲಿ ನಮಗೆ ಎಷ್ಟು ಸಿಗುತ್ತೆ, ಎಷ್ಟು ಸಿಗ್ಬೋದು ಅನ್ನೋದು ಅನುಮಾನ ಇರುತ್ತೆ. ಯಾಕಂದ್ರೆ ವಾಲಂಟರಿ liquidation ಅಲ್ಲಿ ಎಷ್ಟಂತ ಫಿಕ್ಸ್ ಮಾಡ್ಬಿಡುತ್ತೆ ಕಂಪನಿನೇ. ಅದನ್ನ ಒಪ್ಕೊಂಡು ಕೊಡೋರು ಕೊಡ್ಬೋದು, ಒಪ್ಕೊಳ್ಳದೆ ಇದ್ರೆ ಮೆಜಾರಿಟಿ ಶೇರ್ ಹೋಲ್ಡರ್ಸ್ ಏನ್ ಡಿಸಿಷನ್ ತಗೊಳ್ತಾರೋ ಅದೇ ಫೈನಲ್ ಆಗುತ್ತೆ. ಇಲ್ಲ ಮೆಜಾರಿಟಿ ಶೇರ್ ಹೋಲ್ಡರ್ಸ್ ಒಪ್ಕೊಂಡ್ರು ನೀವೊಬ್ರು ಮಾತ್ರ ಒಪ್ಕೊಳ್ತಿಲ್ಲ ಅಂದ್ರೆ ಅದು ನಡೆಯೋದಿಲ್ಲ, ನೀವು ಕೊಡ್ಲೇಬೇಕಾಗುತ್ತೆ, ಕಂಪಲ್ಸರಿ ಆಗುತ್ತೆ ಅದನ್ನು. ಬಟ್ ಕಂಪಲ್ಸರಿ liquidation ಅಲ್ಲಿ ಕಂಪನಿಗೆ ಸಾಲ ಕೊಟ್ಟಿರುವಂತ ಕಂಪನಿಗಳು ಬಂದು ಕಂಪನಿಯನ್ನ ಕಂಪನಿಯ ಅಸೆಟ್ಸ್ ಅನ್ನ ಮಾರಾಟ ಮಾಡಿ ನಮ್ಗೆ ಸಾಲವನ್ನ ತೀರಿಸ್ಕೊಡಿ ಅಂತ ಕೇಳುವಂತ ಪ್ರೊಸೀಜರ್. ಸೊ ಇಲ್ಲಿ ಇನ್ ಕೇಸ್ ಕಂಪನಿಯ ಅಸೆಟ್ಸ್ ಅನ್ನ ಮಾರಾಟ ಮಾಡಿದ್ರೆ ಒಂದು ಸರ್ಟೈನ್ ಅಮೌಂಟ್ ಬಂದೇ ಬರುತ್ತೆ. ಸೊ ಆ ಅಮೌಂಟ್ ಯಾರಿಗೆ ಎಷ್ಟು ಹೋಗ್ಬೇಕು, ಇದಕ್ಕೆ ಒಂದು ಪ್ರೊಸೀಜರ್ ಇದೆ. ಸೊ ಆ ಪ್ರೊಸೀಜರ್ ಈ ಗೆಜೆಟಿ ಆಫ್ ಇಂಡಿಯಾದಲ್ಲಿ ಪಬ್ಲಿಷ್ ಮಾಡಿದೆ ನಮ್ಮ ಭಾರತ ಸರ್ಕಾರ. ಸೊ ಅದನ್ನ ನೀವಿಲ್ಲಿ ನೋಡ್ಬೋದು, Ministry of Law and Justice, the Insolvency and Bankruptcy Code two thousand sixteen. So ಎರಡ್ ಸಾವಿರದ ಹದಿನಾರರಲ್ಲಿ ಈ ಕೋಡ್ ಅನ್ನ ತಂದ್ರು. ಸೊ ಈ ಕೋಡ್ ಅಲ್ಲಿ ಡೀಟೈಲ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಇನ್ ಕೇಸ್ ಕಂಪನಿ liquidation ಮಾಡಿದ್ರೆ ಯಾರಿಗೆ ಎಷ್ಟು ಹೋಗ್ಬೇಕು ಅನ್ನೋದನ್ನ. ಇಲ್ಲಿ ಒಂದು ಹೈರಾರ್ಕಿಕಲ್ ಮೆಥಡ್ ಅಲ್ಲಿ ಯಾರಿಗೆ ಫಸ್ಟ್ ಪೇ ಮಾಡಬೇಕು ಅಂತ ಕೂಡ ಇದೆ. ಫಸ್ಟ್ ಯಾರಿಗೆ ಪೇ ಮಾಡಬೇಕು, ಸೆಕೆಂಡ್ ಯಾರಿಗೆ ಪೇ ಮಾಡಬೇಕು, ಥರ್ಡ್ ಯಾರಿಗೆ ಪೇ ಮಾಡಬೇಕು ಅಂತನ. ಸೊ ಅದನ್ನೇ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೊನೆಯಲ್ಲಿ ನಮ್ಗೆ ಹಣ ಎಷ್ಟು ಸಿಗಬಹುದು, ಸಿಗುತ್ತಾ ಇಲ್ವಾ, ಅದಕ್ಕೆ ಉತ್ತರ ಕೂಡ ಸಿಗುತ್ತೆ. ಸೊ ನಾನು ಈ ಕೋಡಲ್ಲಿ ಇರುವಂತಹ ಪಾಯಿಂಟ್ಸ್ ಅನ್ನ ಸಪರೇಟ್ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲಿ ನೋಡೋಣ. ನಂತರ ಈ ಪಿ ಡಿ ಎಫ್ ಫೈಲ್ ಅಲ್ಲೂ ಕೂಡ ನಾನು ತೋರಿಸ್ತೀನಿ ಅದೇ ಪಾಯಿಂಟ್ಸ್ ಅನ್ನ, ಯಾಕಂದ್ರೆ ಇಲ್ಲಿಂದಾನೇ ಕಾಪಿ ಮಾಡ್ಕೊಂಡಿದ್ದೀನಿ ನಾನು. ಸೊ ನಾನೀಗ ಥ್ರೂ ಈ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಕಂಪನಿಯನ್ನ ಲಿಕ್ವಿಡೇಟ್ ಮಾಡಿದ್ರೆ ಸರ್ಟನ್ ಅಮೌಂಟ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಒಂದು ನೂರು ಕೋಟಿ ಬಂದಿದೆ ಅಂತ ಇಟ್ಕೊಳ್ಳಿ. ಸೊ ಕಂಪನಿಯ ಎಲ್ಲ ಅಸೆಟ್ಸ್ ಅನ್ನ ಮಾರಾಟ ಮಾಡ್ತಾರೆ. ಬಿಲ್ಡಿಂಗ್ ಇರ್ಬೋದು, ಸೈಟ್ ಇರ್ಬೋದು, ಅದರಲ್ಲಿರುವಂತ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಸೊ ಎಲ್ಲಾನು ಕೂಡ ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿ ಬಂದಂತ ಅಮೌಂಟ್ ಎಷ್ಟಿರುತ್ತೆ ಅದನ್ನ ಹೈರಾರ್ಕಿಕಲ್ ಮೆಥಡ್ ಅಲ್ಲಿ ಈಗ ಏನು ನಾನು ಒನ್ ಟು ಏಟ್ ಪಾಯಿಂಟ್ಸ್ ಇದೆ, ಅವುಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಅದರ ಪ್ರಕಾರ ಹಂಚಿಕೆ ಮಾಡ್ಕೊಂಡು ಬರ್ತಾರೆ. ಸೊ ಗೆಳೆಯರೆ, ಮೊದಲನೇದಾಗಿ ಯಾರಿಗೆ ಅಮೌಂಟ್ ಕೊಡ್ತಾರೆ ಅಂತಂದ್ರೆ ನೋಡ್ಬೋದು, the insolvency resolution process cost and the liquidation cost paid in full. ಏನು ಈ ಇನ್ಸಾಲ್ವೆನ್ಸಿ ರೆಸೊಲ್ಯೂಷನ್ ಪ್ರೋಸೆಸ್ ಇರುತ್ತೆ, ಅದಕ್ಕೆ ಕಾಸ್ಟ್ ಎಷ್ಟಾಗಿರುತ್ತೆ ಅದನ್ನ ಫುಲ್ ಪೇಮೆಂಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನೂರು ಕೋಟಿ ಬಂದಿದೆ ಅಂತ ಇಟ್ಕೊಳ್ಳಿ, ಒಂದು ಕೋಟಿ ಇದರ ಕಾಸ್ಟ್ ಇದೆ ಅಂತ ಇಟ್ಕೊಳ್ಳಿ, ಆ ಒಂದು ಕೋಟಿಯನ್ನ ಪೇ ಮಾಡ್ತಾರೆ, ಇನ್ನು ತೊಂಬತ್ತೊಂಬತ್ತು ಕೋಟಿ ಉಳ್ಕೊಳ್ಳುತ್ತೆ. ಇದು ಮೊದಲನೇದು, ಮೊದಲು ಇವರಿಗೆ ಪೇ ಮಾಡಿ ಇವರ ಡ್ಯೂಸ್ ಅನ್ನ ಕ್ಲಿಯರ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಎರಡನೇ ಪಾಯಿಂಟ್ಗೆ ಬರೋದಾದ್ರೆ, the following debts which shall rank equally between and among the following. ಇಲ್ಲಿ ಎರಡು ಮೂರು ಡೆಟ್ಸ್ ಇದೆ. ಸೊ ಮೊದಲನೇದಾಗಿ ನೋಡಬಹುದು, workmen's dues for the period of twenty four months preceding the liquidation commencement date. ಕಂಪನಿಯಲ್ಲಿ ಕೆಲಸ ಮಾಡುವಂತ ವರ್ಕ್ ಫೋರ್ಸ್ ಏನಿರುತ್ತೆ ಅವರ ಡ್ಯೂಸ್, ಅದರಲ್ಲೂ ಇಪ್ಪತ್ನಾಲ್ಕು ತಿಂಗಳ ಡ್ಯೂಸ್ ಅನ್ನ ಪೇ ಮಾಡಬೇಕಾಗುತ್ತೆ. ನಂತರ debts owed to a secured creditor in the event of secured creditor has relinquished security in the manner set out in section fifty two. ಇಲ್ಲಿ ಈ ಸೆಕ್ಯೂರ್ಡ್ ಕ್ರೆಡಿಟರ್ಗೆ ಸೆಕ್ಷನ್ ಫಿಫ್ಟಿ ಟೂ ನಲ್ಲಿ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಅದನ್ನ ಫಾಲೋ ಮಾಡಿ ಕೊಟ್ಟಿರುವಂತ ಸೆಕ್ಯೂರ್ಡ್ ಕ್ರೆಡಿಟರ್ಸ್ಗೆ ಅಮೌಂಟ್ ಅನ್ನು ಕೊಡಬೇಕಾಗತ್ತೆ. ಮೋಸ್ಟ್ ಆಫ್ the time ಇವರೇ ಎನ್ ಸಿ ಎಲ್ ಟಿಗೆ ಹೋಗೋದು, ಈ ಕಂಪನಿಯನ್ನ ಲಿಕ್ವಿಡೇಟ್ ಮಾಡಿ ನಮಗೆ ಸಾಲ ತೀರಿಸಿ ಅಂತ. ಯಾಕಂದ್ರೆ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಅಂದ್ರೆ ಅವರಿಗೆ ಆ ಹಕ್ಕಿರುತ್ತೆ, ಅದೇ ಹಕ್ಕನ್ನ ಬಳಸ್ಕೊಂಡು ಅವರು ಕಂಪನಿಯನ್ನ ಲಿಕ್ವಿಡೇಟ್ ಮಾಡ್ಲಿಕ್ಕೆ ಈ ಪ್ರೊಸೀಜರ್ಗೆ ಹಾಕುವಂತ ಅಧಿಕಾರ ಕೂಡ ಇರುತ್ತೆ. ಬಟ್ ಅದನ್ನ ಥ್ರೂ ಎನ್ ಸಿ ಎಲ್ ಟಿನೇ ಮಾಡಬೇಕಾಗುತ್ತೆ, National Companies Tribunal law sorry law tribunal. So ಇವರಿಗೆ ಪೇ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾವು ನೂರು ಕೋಟಿ ಉದಾಹರಣೆ ತಗೊಂಡಿದ್ವಿ, ಒಂದು ಕೋಟಿ ಪೇ ಮಾಡಿದ್ವಿ, ಇನ್ನು ತೊಂಬತ್ತೊಂಬತ್ತು ಕೋಟಿ ಇದೆ. ಸೊ ವರ್ಕ್ ಮನ್ಸ್ ಡ್ಯೂಸ್ ಒಂದು ಹತ್ತು ಕೋಟಿ ಅಂತಂದ್ರೆ ಅದೊಂದು ಎಂಬತ್ತೊಂಬತ್ತು ಕೋಟಿ, ಇದೊಂದು ಐವತ್ತು ಕೋಟಿ ಸಾಲ ಇತ್ತು ಅಂತ ಇಟ್ಕೊಳ್ಳಿ, ಇನ್ನು ಜಸ್ಟ್ ಮೂವತ್ತೊಂಬತ್ತು ಕೋಟಿ ಉಳಿಯುತ್ತೆ ಐವತ್ತು ಕೋಟಿ ಸಾಲ ಇದ್ರೆ. ಫಾರ್ ಎಕ್ಸಾಂಪಲ್ ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಇನ್ನು ಮೂವತ್ತೊಂಬತ್ತು ಕೋಟಿ ಉಳಿಯುತ್ತೆ. ಸೊ ಇದು ನೆಕ್ಸ್ಟ್ ಮುಂದಿನ ಪ್ರೊಸೀಜರ್ಗೆ ಹೋಗುತ್ತೆ. ಸೊ ಬನ್ನಿ ನೆಕ್ಸ್ಟ್ ಹೋಗೋಣ. ಗೆಳೆಯರೆ, ಮೂರನೇದಾಗಿ ನೋಡ್ಬೋದು, wages and any unpaid dues owed to employees other than workmen.
for the period of twelve months preceding the liquidation commencement date. Other than workman, employees ಯಾರಿರ್ತಾರೆ ಅವರ ವೇಜಸ್ ಆಗ್ಬೋದು ಅಥವಾ ಅನ್ಪೇಡ್ ಡ್ಯೂಸ್ ಆಗ್ಬೋದು. ಹಿಂದಿನ ಹನ್ನೆರಡು ತಿಂಗಳ ಡ್ಯೂಸ್ ಅನ್ನ ಇಲ್ಲಿ ಪೇ ಮಾಡ್ಬೇಕಾಗುತ್ತೆ. ಮೂರನೇದಾಗಿ ಮೂವತ್ತೊಂಬತ್ತು ಕೋಟಿಲಿ ಒಂದು ಒಂಬತ್ತು ಕೋಟಿ ಅದಿರುತ್ತೆ ಅಂತ ಇಟ್ಕೊಳ್ಳಿ, ಇನ್ನು ಮೂವತ್ತು ಕೋಟಿ ಉಳಿಯುತ್ತೆ. ನಾವೇನು ನೂರು ಕೋಟಿ ಎಕ್ಸಾಂಪಲ್ ತಗೊಂಡಿದ್ವಿ, ಅದರಲ್ಲಿ ಮೂವತ್ತು ಕೋಟಿ ಉಳಿತು ಅಂತ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಮುಂದಕ್ಕೆ ಹೋಗುತ್ತೆ ಮೂವತ್ತು ಕೋಟಿ. ಸೊ ಮೂರನೇದಾಗಿ employees unpaid dues wages pay ಮಾಡಬೇಕಾಗುತ್ತೆ. Next financial debts owed to unsecured creditors. So ನಾವೀಗ ಮುಂಚೆ ನೋಡಿದ್ವಿ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಅಂತ. ಸೊ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಅನ್ನ ನೋಡ್ತಾ ಇದೀವಿ ಈಗ. ಸೊ ಇವರ ಅಮೌಂಟ್ ಏನಿರುತ್ತೆ ಅದನ್ನ ಪೇ ಮಾಡ್ಬೇಕಾಗತ್ತೆ. ಇನ್ ಕೇಸ್ ಇವ್ರದ್ದು ಒಂದು ಮೂವತ್ತು ಕೋಟಿ ಇತ್ತು ಅಂತ ಇಟ್ಕೊಳ್ಳಿ, ನಮ್ಮ ಹತ್ರ ನೂರು ಕೋಟಿ ಎಕ್ಸಾಂಪಲ್ ಅಲ್ಲಿ ಇರೋದು ಮೂವತ್ತು ಕೋಟಿ ಉಳಿದಿರೋದನ್ನ ಮೂವತ್ತು ಕೋಟಿ ಇವ್ರು ಪೇ ಮಾಡಿದ್ರೆ ಝೀರೋ ಆಗುತ್ತೆ. ಸೊ ಇನ್ನ ಮುಂದೆ ಬರೋರ್ಗೆ ಯಾರಿಗೂ ದುಡ್ಡೇ ಸಿಗೋದಿಲ್ಲ. ಇನ್ ಕೇಸ್ ಇದಕ್ಕಿಂತ ಮುಂಚೆನೆ ಏನಾದ್ರೂ ನೂರು ಕೋಟಿ ಖಾಲಿ ಆದ್ರೆ ಅಷ್ಟಕ್ಕೆ ಸ್ಟಾಪ್ ಆಗುತ್ತೆ, ಮುಂದಕ್ಕೆ ದುಡ್ಡು ಸಿಗೋದಿಲ್ಲ ಮುಂದೆ ಲಿಸ್ಟ್ ಅಲ್ಲಿ ಇರೋರ್ಗೆ. ಇನ್ ಕೇಸ್ ಮೊದಲನೇದು ನಾವೇನು N C L T resolution fees ಅಥವಾ ಕಾಸ್ಟ್ ನೋಡಿದ್ವಿ, ಅಷ್ಟಕ್ಕೆ ಮುಗೀತು ಅಂದ್ರೆ ಅಷ್ಟಕ್ಕೆ ಸ್ಟಾಪ್, ನೆಕ್ಸ್ಟ್ ಇರೋರಿಗೆ ಒಂದ್ ರೂಪಾಯಿ ಕೂಡ ಸಿಗೋದಿಲ್ಲ. ಸೊ ನೋಡೋಣ ಇನ್ನು ನೆಕ್ಸ್ಟ್ ಯಾರ್ಯಾರಿದ್ದಾರೆ ಅಂತ. ಸೊ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ಗೆ ಪೇ ಮಾಡಬೇಕಾಗುತ್ತೆ. ಅದರಲ್ಲಿ ನೋಡ್ಬೋದು. ನೆಕ್ಸ್ಟ್ ಐದನೇದಾಗಿ any amount due to the central government and state government. Government dues ಏನಾದ್ರು ಇದ್ರೆ ಅದನ್ನೇನಾದ್ರೂ ಪೇ ಮಾಡಬೇಕಾಗಿದ್ರೆ ಅದನ್ನ ಪೇ ಮಾಡಿ ಕ್ಲಿಯರ್ ಮಾಡಬೇಕಾಗುತ್ತೆ. ಹಾಗೆ debts owed to a secured creditor for any amount unpaid following enforcement of security interest. So in case ಯಾವ್ದಾದ್ರು ಅನ್ಪೇಡ್ ಉಳ್ಕೊಂಡಿದ್ರೆ ಅದನ್ನು ಕೂಡ ಪೇ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಆರು ಏಳು ನೋಡ್ಬೋದು, any remaining debts and dues. ಇನ್ನು ಯಾವ್ದಾದ್ರು ಸಾಲಗಳು ಉಳ್ಕೊಂಡಿದ್ರೆ ಇಲ್ಲಿವರೆಗೂ ಹಣ ಇದ್ರೆ ಅದನ್ನ ಪೇ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಪ್ರಿಫರೆನ್ಸ್ shareholders. ಇದು shareholders ಅಲ್ಲ, ಪ್ರಿಫರೆನ್ಸ್ shareholders. ನಾವು ಹಲವಾರು ಸಲ ನೋಡ್ತಿರ್ತೇವೆ ಕಂಪನಿಗಳು ಪ್ರಿಫರೆನ್ಷಿಯಲ್ ಶೇರ್ಸ್ ಅನ್ನ ಇಶ್ಯೂ ಮಾಡ್ತಿದ್ದಾವೆ ಅನ್ನುವಂತ ನ್ಯೂಸ್ ಗಳನ್ನ. ಸೊ ಇಲ್ಲಿ ಆಸ್ ಎ ಇಕ್ವಿಟಿ ಶೇರ್ ಹೋಲ್ಡರ್ಸ್ಗಿಂತ ಕೆಲವೊಂದು ವಿಶೇಷ ಅಧಿಕಾರಗಳಿರುತ್ತೆ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ಗೆ. ಜೊತೆಗೆ ಅವರಿಗೆ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಕೂಡ ಇರುತ್ತೆ, ವೋಟಿಂಗ್ ಪವರ್ ಇರೋದಿಲ್ಲ, ಈ ರೀತಿ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಆ ಶೇರ್ ಹೋಲ್ಡರ್ಸ್ಗೆ ಪೇಮೆಂಟ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಬರೋದು ಈಕ್ವಿಟಿ ಶೇರ್ ಹೋಲ್ಡರ್ಸ್, ಅಂದ್ರೆ ನಾವು ನೀವೆಲ್ಲ. Equity shareholders or partners as the case may be. So ಇದೇ ಕೊನೆಯದು, ಲಾಸ್ಟ್ ಪಾಯಿಂಟ್. ಅಂದ್ರೆ ಆಸ್ ಎ ಇನ್ವೆಸ್ಟರ್ ನಮಗೆ ಹಣ ಸಿಗೋದು ಕೊನೆಯದಾಗಿ, ಇನ್ ಕೇಸ್ ಅಲ್ಲಿ ಹಣ ಉಳ್ಕೊಂಡಿದ್ರೆ. ಇನ್ ಕೇಸ್ ಮೊದಲ ಇಬ್ರು ಮೂರು ಜನಕ್ಕೆ ಪೇ ಮಾಡುವಾಗ ಖಾಲಿ ಆಗ್ಬಿಟ್ರೆ ಅಷ್ಟಕ್ಕೆ ಕ್ಲೋಸು, ನೆಕ್ಸ್ಟ್ ಇರೋರ್ಗೆ ಯಾರಿಗೂ ಸಿಗೋದೇ ಇಲ್ಲ. ಸೊ ಈಕ್ವಿಟಿ ಶೇರ್ ಹೋಲ್ಡರ್ಸ್ಗೆ ಥ್ರೂ liquidation ಮೂಲಕ ಸಿಗುವಂತ ಚಾನ್ಸಸ್ ಇರೋದು ಕೊನೆಯದಾಗಿ, ಅದರಲ್ಲೂ ಹಣ ಉಳ್ಕೊಂಡಿದ್ರೆ ಮಾತ್ರ, ಇಲ್ಲ ಅಂದ್ರೆ ನಿಮಗೆ ಸಿಗೋದು ಝೀರೋ. ಸೊ ಈ liquidation ಪ್ರೊಸೀಜರ್ ಅಲ್ಲಿ ninety nine point nine percent ಅಥವಾ ಇನ್ನು ಮುಂದಕ್ಕೆ ಬೇಕಾದ್ರೆ ನೀವು ನೈನ್ ಎಷ್ಟು ಬೇಕಾದ್ರೂ ಹಾಕೊಂಡು ಹೋಗ್ಬೋದು, ninety nine point nine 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 ಅಂತ ಅಷ್ಟು ಪರ್ಸೆಂಟ್ ನಮಗೆ ಸಿಗುವಂತ ಅಮೌಂಟ್ ಝೀರೋ, ಬಿಗ್ ಝೀರೋ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಈಗ ತಾನೇ ನೋಡಿದ್ವಿ ಯಾರೆಲ್ಲರಿಗೂ ಪೇ ಮಾಡಬೇಕು ಅಂತನ, ಅದನ್ನ ಆದ್ಯತೆ ಮೇರೆಗೆ ಪೇ ಮಾಡ್ತಾರೆ. ಅದನ್ನ ರೂಲ್ಸ್ ಮಾಡಿಟ್ಟಿದೆ ಸರ್ಕಾರ, ಆ ರೂಲ್ಸ್ ಪ್ರಕಾರ ಪೇಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ಎಲ್ಲಿಗೆ ಹಣ ಮುಗಿಯುತ್ತೋ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ, ಅದ್ ಮುಂದಕ್ಕಿರೋರಿಗೆ ಝೀರೋ. ಸೊ ಈ ಎಲ್ಲವನ್ನೂ ಕೂಡ ಈ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ನಾನೇನೀಗ ನಿಮಗೆ ಪಾಯಿಂಟ್ಸ್ ಮಾಡಿ ತಿಳಿಸ್ಕೊಟ್ಟೆ, ಅದು ಇಲ್ಲಿದೆ, ಒಂದ್ಸಲ ತೋರಿಸ್ಬಿಡ್ತೀನಿ. ನೀವು ಬೇಕಿದ್ರೆ ಇದನ್ನ ಡೌನ್ಲೋಡ್ ಮಾಡ್ಕೊಂಡು ಓದ್ಬೋದು, ಆನ್ಲೈನ್ ಅಲ್ಲಿ ಈಸಿಯಾಗಿ ಸಿಗುತ್ತೆ. ನೋಡ್ಬೋದು ಫಿಫ್ಟಿ ತ್ರೀ ಪಾಯಿಂಟ್ಸ್ ಅಲ್ಲಿ the insolvency resolution process cost and the liquidation cost paid full ಇಲ್ಲೇ ಇದೆ ನೋಡ್ಬೋದು. ಡಿಸ್ಟ್ರಿಬ್ಯೂಷನ್ ಆಫ್ ಅಸೆಟ್ಸ್ ಇಲ್ಲಿ ನೋಡ್ ನೋಡ್ಬೋದು secured creditor in liquidation processing sorry proceedings. Next B ನೋಡ್ಬೋದು ಫಾಲೋಯಿಂಗ್ ಡೆಟ್ಸ್. ನಾವೇನೀಗ ನೋಡಿದ್ವಿ workman dues, debts owed secured creditors, wages and unpaid dues, financial debts owed unsecured creditors, any amount due to the government and state government, debts owed secured creditors, remaining debts, preference shareholders, equity shareholders. So ಈ ಆರ್ಡರ್ ಅಲ್ಲೇ ಪೇಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಇನ್ ಕೇಸ್ ಇಲ್ಲಿಗೆ ಬರುವಾಗ ಮುಗ್ದೋಯ್ತಾ ಅಮೌಂಟ್ liquidation ಪ್ರೊಸೀಜರ್ ಅಲ್ಲಿ ಬಂದಿದ್ದು ಅಷ್ಟಕ್ಕೆ ಕ್ಲೋಸ್ ಆಗುತ್ತೆ, ಮುಂದಿನವ್ರಿಗೆ ಝೀರೋ. ಇನ್ ಕೇಸ್ ಇಲ್ಲಿಗೆ ಮುಗಿದೋಯ್ತಾ ಅಷ್ಟಕ್ಕೆ ಕ್ಲೋಸ್ ಆಗುತ್ತೆ, ಮುಂದಿನವ್ರಿಗೆ ಝೀರೋ. ಈ ರೀತಿ ಪ್ರೊಸೀಜರ್ ಇರುತ್ತೆ. ಅಂದ್ರೆ ಆಸ್ ಎ shareholders ನಮಗೆ ಸಿಗುವಂತ ಚಾನ್ಸಸ್ ಝೀರೋ ಅಂತಾನೆ ಹೇಳ್ಬೋದು ಈ ಕಂಪಲ್ಸರಿ liquidation ಪ್ರೋಸೆಸ್ ಅಲ್ಲಿ. ಎಸ್ಪೆಷಲಿ ಕಂಪನಿಗಳು ಲಾಸ್ ಆಗಿ ಲಾಸ್ ಅಲ್ಲಿ ನಡೀತಾ ಇದ್ದು through N C L T ಮೂಲಕ liquidation ಪ್ರೋಸೆಸ್ಗೆ ಹೋಗಿದಾವೆ ಅಂತಂದ್ರೆ ಅಲ್ಲಿ ninety nine point nine nine percent share ಹೋಲ್ಡರ್ಸ್ಗೆ ಸಿಗೋದು ಝೀರೋ. ಇನ್ನು zero point zero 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 one percent ಏನಾದರೂ ಸಿಗ್ಬೋದೇನೋ ಅಷ್ಟೇ. ಅಂತ ಚಾನ್ಸಸ್ ಕಡಿಮೆ, ಇಲ್ಲಿವರೆಗೂ ಹಾಗೆ ಸಿಕ್ಕಿರೋದು ತುಂಬಾನೇ ಕಡಿಮೆ ಅಥವಾ ಝೀರೋ ಅಂತಾನೆ ಹೇಳ್ಬೋದು. ಸೊ ಈ ಪ್ರೊಸೀಜರ್ ಅನ್ನ ಫಾಲೋ ಮಾಡಬೇಕಾಗುತ್ತೆ ಯಾವುದೇ liquidation ಪ್ರೋಸೆಸ್ ಅಲ್ಲಿ. ಹಾಗಾಗಿನೇ ಹಲವು ಸಲ ಎನ್ ಸಿ ಎಲ್ ಟಿ ನಲ್ಲಿ ಕಂಪನಿ ಲಿಕ್ವಿಡೇಟ್ ಮಾಡ್ಲಿಕ್ಕೆ ಆರ್ಡರ್ ಆಗಿದೆ ಅನ್ನುವಂತ ನ್ಯೂಸ್ ಬಂದ್ರೆ ಸ್ಟಾಕ್ಗಳು ಇಮಿಡಿಯೇಟ್ಲಿ ಕ್ರಾಶ್ ಆಗುತ್ತೆ. ಯಾಕೆಂತಂದ್ರೆ ಎಲ್ಲರೂ ಕೂಡ ಮಾರಿ ಎಕ್ಸಿಟ್ ಆಗಕ್ ನೋಡ್ತಾ ಇರ್ತಾರೆ ಅಂತ ಸಮಯದಲ್ಲಿ. ಜೊತೆಗೆ ಹಲವಾರು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಎನ್ ಸಿ ಎಲ್ ಟಿಗೆ ಹೋಗಿದೆ, ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಹೋಗಿದ್ದಾರೆ ಅನ್ನುವಂತ ನ್ಯೂಸ್ ಬಂದಾಗಲೇ ಸ್ಟಾಕ್ಗಳು ಕ್ರಾಶ್ ಆಗುತ್ತೆ. ಎನ್ ಸಿ ಎಲ್ ಟಿ ನಲ್ಲಿ ಏನ್ ಡಿಸಿಷನ್ ಬರುತ್ತೋ ಗೊತ್ತಿಲ್ಲ, ಅದಕ್ಕಿಂತ ಮುಂಚೆನೆ ಸ್ಟಾಕ್ಗಳು ಕ್ರಾಶ್ ಆಗುತ್ತೆ. ಯಾಕೆ ಅಂತಂದ್ರೆ ಲಿಕ್ವಿಡೇಟ್ ಆದ್ರೆ ನಮ್ಗೆ ಸಿಗುವಂತ ಚಾನ್ಸಸ್ ಝೀರೋ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿನೇ ಆ ರೀತಿ ಸ್ಟಾಕ್ಗಳು ಕ್ರಾಶ್ ಕೂಡ ಆಗ್ತವೆ. In case N C L ಟಿಗೆ ಹೋಗಿ ಲಿಕ್ವಿಡೇಟ್ ಮಾಡ್ಲಿಕ್ಕೆ ಆರ್ಡರ್ ಆಗಿದೆ ಅಂತಂದ್ರೆ ಇಮಿಡಿಯೇಟ್ಲಿ ಸ್ಟಾಕ್ನ ಟ್ರೇಡಿಂಗ್ ಕೂಡ ಸ್ಟಾಪ್ ಆಗುತ್ತೆ. ಅಂದ್ರೆ N C L T approval ಕೊಡ್ತು ಅಂದ್ರೆ ಟ್ರೇಡಿಂಗ್ ಸ್ಟಾಪ್ ಆಗುತ್ತೆ, ಟ್ರೇಡ್ ಆಗೋದೇ ಇಲ್ಲ. ಆಗ ನೀವು ಎಕ್ಸಿಟ್ ಆಗೋಕ್ಕೂ ಆಗೋದಿಲ್ಲ ಇನ್ ಕೇಸ್ ಇನ್ವೆಸ್ಟ್ ಮಾಡಿದ್ರೆ. ಅಂತ ಕಾರಣಕ್ಕಾಗಿನೇ ಲಾಸ್ ಮೇಕಿಂಗ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ. ಯಾಕಂದ್ರೆ ಯಾವಾಗ ಬೇಕಾದ್ರೂ ಇನ್ಸಾಲ್ವೆನ್ಸಿ ಪ್ರೊಸೀಡಿಂಗ್ಸ್ಗೆ ಕಂಪನಿ ಮೂವ್ ಆಗ್ಬೋದು. ಯಾಕಂದ್ರೆ ಪೇ ಮಾಡಿಲ್ಲ ಅಂತಂದ್ರೆ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಹೋದೇ ಹೋಗ್ತಾರೆ ಕೋರ್ಟ್ಗೆ. ಸರಿ ಗೆಳೆಯರಿ, ಒಂದು ಒಳ್ಳೆ ವಿಷಯ ತಿಳಿಸಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಯಾರಿಗೆ ಈ ವಿಷಯ ಮುಂಚೆ ಗೊತ್ತಿರ್ಲಿಲ್ವಾ, ಇವತ್ತು ಗೊತ್ತಾಯ್ತು ಅಂತವ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ನ್ಯೂ ಅಂತ ಟೈಪ್ ಮಾಡಿ. ಇನ್ ಕೇಸ್ ನಿಮ್ಗೆ ಈಗಾಗಲೇ ಮುಂಚೆನೆ ಗೊತ್ತಿದ್ರೆ ಓಲ್ಡ್ ಅಂತ ಟೈಪ್ ಮಾಡಿ. ಸೊ ನನಗೂ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಗೊತ್ತಿತ್ತು, ಎಷ್ಟು ಜನಕ್ಕೆ ಗೊತ್ತಿರ್ಲಿಲ್ಲ ಅಂತ. ಹೊಸದಾಗಿ ತಿಳ್ಕೊಂಡಿದ್ರೆ ನ್ಯೂ ಅಂತ ಟೈಪ್ ಮಾಡಿ, ಈ ಮುಂಚೆನೆ ನಿಮ್ಗೆ ಗೊತ್ತಿದ್ರೆ ಓಲ್ಡ್ ಅಂತ ಟೈಪ್ ಮಾಡಿ, ಮಿಸ್ ಮಾಡಿದೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.